ವಾಹ್,
ಯಾಕೆ ಈಗ ಬಂತ ಸ್ವಾದ?
ಖಂಡಿತ ಈಗ ಬಂತು ಅಸಲಿ ಸ್ವಾದ. MDH Chunky chaat masala ಲೈಫಲ್ಲಿ ಅಸಲಿ ಸ್ವಾದ ತರುತ್ತೆ.
ಅಸಲಿ ಮಸಾಲ S S MDH MDH.
ಪರಪ್ಪನ ಅಗ್ರಹಾರ ಜೈಲಿನಲ್ಲಿ 2 ದಿನ ಕಳೆದ ದರ್ಶನ್, ನಿದ್ದೆಯಿಲ್ಲ, ಮಾನಸಿಕ ವೇದನೆ, 4 ಗೋಡೆಗಳ ಮಧ್ಯೆ ದಾಸನ ನೆಮ್ಮದಿ ಭಗ್ನ. ಈ ಸುದ್ದಿಯನ್ನು ನೋಡೋಣ ಜೈಲುಹಕ್ಕಿಯಾದ ದರ್ಶನ್ ನ್ಯೂಸ್ ಟಾಪ್ 9ನಲ್ಲಿ.
ಹೈಕೋರ್ಟ್ ನೀಡಿದ್ದ ಜಾಮೀನು ರದ್ದಾದ ಬಳಿಕ ದರ್ಶನ್ ಪಟಾಲ ಮತ್ತೆ ಪರಪ್ಪನ ಅಗ್ರಹಾರ ಪಾಲಾಗಿದೆ. ದರ್ಶನ್ ಮತ್ತು ಪವಿತ್ರ ಜೈಲು ಸೇರಿ 2 ದಿನ ಕಳೆದಿದ್ದಾರೆ. ಬೇಲ್ ಪಡೆದು ಊರೂರು ಸುತ್ತಾಡ್ತಾ ಥೈಲ್ಯಾಂಡ್ಗೆ ಹೋಗಿ ಎಂಜಾಯ್ ಮಾಡ್ತಿದ್ದ ದರ್ಶನ್ ಜೈಲಲ್ಲಿ ಚಪಾತಿ ಉಪ್ಪಿಟ್ಟು ತಿಂತಿದ್ದಾನೆ. ಕಳೆದ 9 ತಿಂಗಳಿನಿಂದ ಬೇಲ್ ಮೇಲಿದ್ದ ದರ್ಶನ್ ಕಂಬಿ ಎಣಿಸ್ತಿದ್ದಾನೆ. ಜಾಮೀನು ರದ್ದಾದ ಬಳಿಕ ಪರಪ್ಪನ ಅಗ್ರಹಾರ ಸೇರಿರೋ ದರ್ಶನ್ ಅಂಡ್ ಗ್ಯಾಂಗ್ ಜೈಲಿನಲ್ಲಿ ವಿಲವಿಲ ಅಂತಿದೆ. ದರ್ಶನ್, ನಾಗರಾಜ್, ಲಕ್ಷ್ಮಣ್, ಪ್ರದೋಷ್ನನ್ನ ಕ್ವಾರಂಟೈನ್ ಬ್ಯಾರಕ್ನಲ್ಲಿ ಇರಿಸಲಾಗಿದೆ. ಎಲ್ಲರೂ ಒಂದೇ ಬ್ಯಾರಕ್ನಲ್ಲಿದ್ರು ಯಾರೂ ಹೆಚ್ಚು ಮಾತನಾಡ್ತಿಲ್ಲ. ಗುರುವಾರ ರಾತ್ರಿ ಜೈಲು ಸೇರಿದ್ದ ದರ್ಶನ್ ಸುಮಾರು ಹೊತ್ತು ಲಕ್ಷ್ಮಣ್, ನಾಗರಾಜ್ ಜೊತೆ ಮಾತುಕತೆ ನಡೆಸಿದ್ದಾನೆ. ಆದ್ರೆ ಪ್ರದೋಷ್ ಮಾತ್ರ ದರ್ಶನ್ ಸೇರಿದಂತೆ ಯಾರ ಜೊತೆಗೂ ಮಾತನಾಡದೆ ತಡರಾತ್ರಿವರೆಗೂ ಕಣ್ಣೀರಿಡ್ತಿದ್ನಂತೆ. ಜೈಲಿನಲ್ಲಿ ಡಿ ಗ್ಯಾಂಗ್ ರಾತ್ರಿ ಚಪಾತಿ ತಿಂದು ಮಲಗಿದೆ. ಆದ್ರೆ ಇತ್ತ ಮಹಿಳಾ ಬ್ಯಾರಕ್ನಲ್ಲಿರೋ ಪವಿತ್ರ ಊಟ ಮಾಡದೆ ಮೌನಕ್ಕೆ ಜಾರಿದ್ದಾಳೆ ಎನ್ನಲಾಗಿದೆ. ನಿನ್ನೆ ಬೆಳಿಗ್ಗೆ ಎಲ್ಲರಿಗೂ ಜೈಲಿನ ಮೆನುವಿನಂತೆ ಉಪ್ಪಿಟ್ಟು ನೀಡಲಾಗಿದೆ. ದರ್ಶನ್ ಸಾಮಾನ್ಯ ವಿಚಾರಣಾಧೀನ ಕೈದಿಯಂತೆ ಉಪ್ಪಿಟ್ಟು ಸೇವಿಸಿದ್ದಾನೆ. ಸ್ವಾತಂತ್ರ್ಯೋತ್ಸವದ ಪ್ರಯುಕ್ತ ಎಲ್ಲರಿಗೂ ಲಾಡು ವಿತರಿಸಲಾಗಿದೆ. ಪರಪ್ಪನ ಅಗ್ರಹಾರ ಜೈಲು ಪಾಲಾದ ದರ್ಶನ್ಗೆ ಖೈದಿ ನಂಬರ್ ನೀಡಲಾಗಿದೆ. A1 ಆಗಿರೋ ಪವಿತ್ರ ಗೌಡಗೆ 7313 ವಿಚಾರಣಾಧೀನ ಖೈದಿ ನಂಬರ್ ನೀಡಿದ್ರೆ, A2 ದರ್ಶನ್ಗೆ 7314 ವಿಚಾರಣಾಧೀನ ಖೈದಿ ನಂಬರ್ ನೀಡಲಾಗಿದೆ. ಉಳಿದಂತೆ ನಾಗರಾಜ್ಗೆ 7315, ಲಕ್ಷ್ಮಣ್ಗೆ 7316, ಪ್ರದೋಷ್ಗೆ 7317 ಖೈದಿ ನಂಬರ್ ನೀಡಲಾಗಿದೆ. ಕಳೆದ ಬಾರಿ ದರ್ಶನ್ಗೆ ಕೊಟ್ಟಿದ್ದ 6106 ಖೈದಿ ನಂಬರ್ ಭಾರಿ ಸದ್ದು ಮಾಡಿತ್ತು. ಇನ್ನು ಗುರುವಾರವೇ ಚಿತ್ರದುರ್ಗದಲ್ಲಿ A6 Jagadish, A7 ಅನುಕುಮಾರ್ನ ಬಂಧಿಸಲಾಗಿತ್ತು. ಇವರನ್ನ ನಿನ್ನೆ ಕೋರಮಂಗಲದಲ್ಲಿ ಜಡ್ಜ್ ನಿವಾಸದಲ್ಲಿ ಜಡ್ಜ್ ಮುಂದೆ ಹಾಜರುಪಡಿಸಿ ನಂತರ ಜೈಲಿಗಟ್ಟಲಾಗಿದೆ. ಎಲ್ಲ 7 ಆರೋಪಿಗಳೀಗ ಜೈಲಿನಲ್ಲಿ ಕಂಬೆಣಿಸುತ್ತಿದ್ದಾರೆ.
ಪೊಲೀಸರ ಬಂಧನದಿಂದ ತಪ್ಪಿಸಿ ಕೋರ್ಟ್ಗೆ ತಾನೇ ಶರಣಾಗತಿಯಾಗಿ ಸಿಂಪತಿ ಗಿಟ್ಟಿಸಿಕೊಳ್ಳಲು ದರ್ಶನ್ ಪ್ಲಾನ್ ಮಾಡಿಕೊಂಡಿದ್ದ. ಪೊಲೀಸರ ಕಣ್ತಪ್ಪಿಸಿ ನೈಸ್ ರೋಡ್ನಲ್ಲಿ ಕಾರಿನಲ್ಲಿ ಬಂದಿದ್ದ ದರ್ಶನ್ ಕಾರಿನ ಹಿಂಬದಿ ಸೀಟ್ ಬಾಗಿಸಿ ಮಲಗಿದ್ದ. ಮನೆಗೆ ಬಂದು ಪತ್ನಿ ಮಗನನ್ನ ಮಾತನಾಡಿಸಿ ಕೋರ್ಟ್ಗೆ ಹೋಗಲು ಪ್ಲಾನ್ ಮಾಡಿಕೊಂಡಿದ್ದ. ಆದ್ರೆ ಅಷ್ಟರಲ್ಲೇ ಪೊಲೀಸರು ಎಂಟ್ರಿ ಆಗಿದ್ದಾರೆ. ಈ ವೇಳೆ ನಾನೇ ಕೋರ್ಟ್ಗೆ ಬರ್ತೀನಿ ಅಂತ ದರ್ಶನ್ ಹೇಳಿದ್ನಂತೆ. ಆದ್ರೆ ಪೊಲೀಸರು ನಟನ ಮಾತಿಗೆ ಕಿಮ್ಮಕ್ಕು ಕೊಡದೆ ಬಂಧಿಸಿದ್ದಾರೆ. ದರ್ಶನ್ ಮತ್ತೆ ಅರೆಸ್ಟ್ ಆಗಿರೋದು ದುರಾದೃಷ್ಟಕರ ಅಂತ ಫಿಲ್ಮ್ ಚೇಂಬರ್ ಅಧ್ಯಕ್ಷ ನರಸಿಂಹಲು ಹೇಳಿದ್ದಾರೆ. ಫಿಲ್ಮ್ ಇಂಡಸ್ಟ್ರಿಗೆ ದೊಡ್ಡ ಲಾಸ್, ಆದ್ರೆ ಕಾನೂನಿಗೆ ತಲೆಬಾಗ್ಲೇಬೇಕು, ಆದಷ್ಟು ಬೇಗ ಆಚೆ ಬರ್ಲಿ ಅವರು ಅಂತ ಹೇಳಿದ್ದಾರೆ. ಇನ್ನು ದರ್ಶನ್ ಜೈಲು ಸೇರಿದ್ದು ಚಿತ್ರರಂಗಕ್ಕೆ ದೊಡ್ಡ ನಷ್ಟ. ಡೆವಿಲ್ ಚಿತ್ರ ಸೂಪರ್ ಹಿಟ್ ಆಗುತ್ತೆ ಅಂತ ನಿರ್ಮಾಪಕರ ಸಂಘದ ಅಧ್ಯಕ್ಷ ಉಮೇಶ್ ಬಣಕಾರ್ ಹೇಳಿದ್ದಾರೆ.
ಇಂಥ ಘಟನೆಗಳೆಲ್ಲ ನಮ್ಮ ಇಂಡಸ್ಟ್ರಿಗೆ ಮಾರಕ ಅಷ್ಟೆ. ನಮ್ಮ ಇಂಡಸ್ಟ್ರಿಗೆ, ನಮ್ಮ ಸಿನಿಮಾ ರಂಗಕ್ಕೇ, ಅಭಿಮಾನಿಗಳಿಗೆಲ್ಲನೂ ಏನೋ ಒಂದು ಹತಾಶೆ ಆದಂಗೆ ಆಗುತ್ತೆ ಅಷ್ಟೇ.
ಸೊ ಆ ಸಂದರ್ಭದಲ್ಲೂ ಕೂಡ ಅವರು ಜೈಲಲ್ಲಿದ್ದರು. ಅದೇನೋ ಸ್ವಲ್ಪ ಪ್ರಾಬ್ಲಮ್ ಆಗಿ ಅದು ಸೂಪರ್ ಡೂಪರ್ ಹಿಟ್ ಆಯಿತು ಸಾರಥಿ ಅಂತಕ್ಕಂಥ ಚಿತ್ರ. ಪ್ರಾಬಬಲಿ ಈ ಡೆವಿಲ್ಲೂ ಕೂಡ ಅದೇ ರೀತಿ ಆಗಬಹುದು.
ದರ್ಶನ್ ತುಂಬಾ ಒಳ್ಳೆ ಹುಡುಗ, ಆದ್ರೆ ದುಡುಕು ಸ್ವಭಾವ ಅಂತ ನಿರ್ಮಾಪಕ ಚಿಂಗಾರಿ ಮಹಾದೇವ್ ಹೇಳಿದ್ದಾರೆ. TV9 ಜೊತೆ ಮಾತನಾಡಿದ ಅವರು, ಅವನು ಒಳಗೆ ಹೋಗಿರೋದು ಇಂಡಸ್ಟ್ರಿಗೆ ಲಾಸ್ ಅಂತ ಹೇಳಿದ್ದಾರೆ.
ಅದೇ ಹೇಳಿದ್ನಲ್ಲ, ನಾನು ಮೊದಲೇ ಹೇಳಿದ್ನಲ್ಲ, ಕನ್ನಡ ಚಿತ್ರರಂಗಕ್ಕೆ ಲಾಸ್ ಆಗಿದೆ ಹೇಳಬೇಕಂದ್ರೆ. ಯಾಕಂದರೆ ಯಾವಾಗ ಬೇಲ್ ಆಗುತ್ತೋ ಏನೋ ಗೊತ್ತಿಲ್ಲ.
MDH Chana Masala.
ಈಗ ಕಡಲೆ ಇರಲಿ, ಹಲಸಂಡೆ ಬೀಜ, ಕಪ್ಪು ಕಡಲೆ ಅಥವಾ ಬಿಳಿ ಕಡಲೆ, ಎಲ್ಲವೂ ಸ್ವಾದಿಷ್ಟವಾಗುತ್ತೆ.
MDH, MDH.